ಭಾರತದ ಇತಿಹಾಸದ ಪುಟಗಳಲ್ಲಿ ಬಹುದೊಡ್ಡ ಸ್ಥಾನ ಪಡೆದಿರುವ ವಿಜಯನಗರದ ಅರಸರಿಗೂ ಹಾಗೂ ಪಾಳೆಗಾರರಿಗೆ ನಿಕಟ ಸಂಪರ್ಕ. ವಿಜಯನಗರ ಅರಸರ ಸಾಮಂತರಾಗಿದ್ದ ಪಾಳೆಗಾರರು ನಿರ್ಮಿಸಿದ ಕೋಟೆ ಇಂದಿಗೂ ಉಳಿದಿದ್ದು, ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಸಾಕ್ಷಿಯಾಗಿ ಇದೀಗ ಕೋಟೆ ಮಾತ್ರವಲ್ಲದೆ ಕೋಟೆಯಲ್ಲಿನ ದೇವಾಲಯಗಳು, ಕುರುಹುಗಳು ಅವಸಾನದ ಅಂಚಿಗೆ ತಲುಪಿವೆ. ಪಾಳೆಗಾರರಿಗೂ ಮರಾಠರಿಗೂ ಸಂಬಂಧ ಇದೆ ಎಂದು ಸಾವಿರದ ಏಳುನೂರ ನಲವತ್ತೈದರಲ್ಲಿ ಬಾಲಾಜಿ ಬಾಜಿರಾಯನಿಂದ ಗೋರಂಟ್ಲಾ ಹಾಗೂ ಕೊಡಿಕೊಂಡ ಪ್ರದೇಶವನ್ನು ಇಪ್ಪತ್ನಾಲ್ಕು ಸಾವಿರಕ್ಕೆ ಕ್ರಯಕ್ಕೆ ಪಾಳ್ಯದ ಐಮುಡಿ ನಾರಸಿಂಹನಾಯಕ ಪಡೆದಿದ್ದಾರೆ ಎಂಬ ವಿಷಯ ಬಾಲಾಜಿ ಬಾಜಿರಾಯನು ಬರೆದುಕೊಟ್ಟ ಸನ್ನದ್ದಿನಿಂದ ತಿಳಿದುಬಂದಿದೆ. ಟಿಪ್ಪು ಸುಲ್ತಾನನ ತಂದೆ ಹೈದರಾಲಿ ಆಳ್ವಿಕೆಯಲ್ಲಿ ದುರ್ಗದ ನಂಟಿತ್ತು. ಸಾವಿರದ ಏಳುನೂರ ತೊಂಬತ್ತೊಂಬತ್ತರಲ್ಲಿ ನಡೆದ ನಾಲ್ಕನೇ ಮೈಸೂರಿನ ಯುದ್ಧದಲ್ಲಿ ಟಿಪ್ಪು ಸುಲ್ತಾನನ ವಿರುದ್ಧ ಐಮುಡಿ ನಾರಸಿಂಹನಾಯಕ ಜನರಲ್ ಆರಿಸ್ ಮತ್ತು ಲಾರ್ಡ್ ಕಾರ್ನ್ವಾಲಿಸ್ ರೊಡನೆ ಒಪ್ಪಂದ ಮಾಡಿಕೊಂಡು ಆಂಗ್ಲರಿಗೆ ಸಹಕರಿಸಿದ್ದಾರೆ ಎಂಬ ಮಾಹಿತಿಯೂ ಇದೆ.
ಇವಾಗ ಒಂದು ಇತಿಹಾಸಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಸ್ಮಾರಕಗಳನ್ನು ಸರ್ಕಾರಗಳು ಅಭಿವೃದ್ಧಿಪಡಿಸಬೇಕಾಗಿತ್ತು. ಅಭಿವೃದ್ಧಿಪಡಿಸಿ ಒಂದು ಪ್ರವಾಸಿ ತಾಣವನ್ನಾಗಿ ಮಾಡಿದ್ದೇ ಆದಲ್ಲಿ ಇಲ್ಲಿನ ಒಂದು ಅಷ್ಟೊಂದು ಒಂದು ಒಂದಷ್ಟು ಜ ಜನಕ್ಕೆ ಒಂದು ಬದುಕ್ತಕ್ಕಂಥ ಆಸರೆ ನಾವು ಕೊಡಬಹುದಾಗಿತ್ತು. ಮಾಜಿ ಶಾಸಕ ಜಿ ವಿ ಶ್ರೀರಾಮ್ ರೆಡ್ಡಿ ಅವರಿದ್ದಾಗ ಈ ಗುಮ್ಮನಾಯಕನ ಪಾಳ್ಯದ ಪಾಳ್ಯಕ್ಕೆ ಉತ್ತಮವಾದ ರಸ್ತೆ ವ್ಯವಸ್ಥೆ, ದೋಣಿ ವಿಹಾರ ಕೇಂದ್ರ, ಅತಿಥಿ ಗೃಹ, ಬಾಲವನ, ತಪೋವನ ಈ ಥರ ಒಳ್ಳೆಯ ಕಾರ್ಯಕ್ರಮಗಳನ್ನು ನೀಡಿ ಅಭಿವೃದ್ಧಿಪಡಿಸಿದ್ರು. ಆದರೆ ಅದಾದ ನಂತರ ಈ ಪಾಳ್ಯದ ಕಡೆ ಯಾರು ಗಮನ ಹರಿಸದ ಕಾರಣ ಆ ವ್ಯವಸ್ಥೆಯನ್ನು ನಿರ್ವಹಣೆ ಮಾಡದೆ ದೋಣಿ ವಿಹಾರ ಕೇಂದ್ರ, ಅದು ಆ ಒಂದು ವ್ಯವಸ್ಥೆ ಹೊರಟು ಹೋಯಿತು. ಅದೇ ರೀತಿ ರಸ್ತೆ ಇವುಗಳೆಲ್ಲವೂ ಇವಾಗ ನೇಪಥ್ಯಕ್ಕೆ ಸರಿದಿವೆ. ಈ ಪಾಳ್ಯದ ಬಗ್ಗೆ ಯಾರೇ ಆಗಿರಲಿ ವಿಶೇಷವಾದಂಥ ಗಮನ ಹರಿಸಿ ಈ ಒಂದು ಪಾಳ್ಯವನ್ನು, ಆ ಪಾಳ್ಯಕ್ಕೆ ಮೇಲೆ ಹೋಗ್ತಕ್ಕಂಥ ದಾರಿ ಗಿಡಗಂಟೆಗಳಿಂದ ತುಂಬಿಕೊಂಡಿದ್ದು ದುರ್ಗಮವಾದಂತಹ ರಸ್ತೆ ಇದೆ. ಅದನ್ನು ಸುಗಮವಾಗಿ ಮಾಡಿ ಮೇಲೆವರೆಗೂ ಒಂದು ಗಿಡಗಳನ್ನು ಬೆಳೆಸಿ ಒಂದು ಉತ್ತಮವಾದಂತಹ ಒಂದು ಉದ್ಯಾನವನ, ಕುಡಿಯುವ ನೀರಿನ ವ್ಯವಸ್ಥೆ, ರಸ್ತೆ ಅಭಿವೃದ್ಧಿ ಮತ್ತು ಒಂದು ಆಸ್ಪತ್ರೆ, ಪೊಲೀಸ್ ಚೌಕಿ, ಇಂತಹ ಒಂದು ಅನುಕೂಲಗಳನ್ನು ಮಾಡಿ ಮಾಡಿದರೆ, ಮತ್ತು ದೋಣಿ ವಿಹಾರ ಕೇಂದ್ರ, ಇಂತಹ ಒಂದು ಅನುಕೂಲಗಳನ್ನು ಮಾಡಿದರೆ ಪ್ರವಾಸಿಗರು ಬಂದು ಅಲ್ಲಿ ನೋಡುವುದರಿಂದ ಮತ್ತು ಸ್ವಲ್ಪ ಕಾಲ ಕಳೆಯುವುದರಿಂದ ಅಲ್ಲಿ ಇಟ್ಟಿರ್ತಕ್ಕಂಥ ಅಂಗಡಿ ಮುಗ್ಗಟ್ಟುಗಳಿಗೆ ವ್ಯಾಪಾರನೂ ಆಗುತ್ತೆ, ಅಲ್ಲಿನ ಜನನೂ ಬದುಕೊಳ್ತಾರೆ, ಪ್ರವಾಸೋದ್ಯಮವೂ ಸಹ ಅಭಿವೃದ್ಧಿಯಾಗುತ್ತೆ.
ಹೀಗೆ ರಾಜಕೀಯವಾಗಿ ಪ್ರಮುಖ ಚಕ್ರವರ್ತಿಗಳಿಗೆ ಆಪ್ತರಾಗಿದ್ದ ಪಾಳೆಗಾರರು ಕಲೆ ಸಾಹಿತ್ಯದ ಪ್ರೇಮಿಗಳಾಗಿದ್ದರು. ಹಾಗಾಗಿಯೇ ಪಾಳೆಗಾರರ ಕೋಟೆ ಹಾಗೂ ರಾಜ ಮಹಾರಾಜರು ದೇವಾಲಯ ಹಾಗೂ ಸ್ಮಾರಕಗಳನ್ನು ನಿರ್ಮಿಸಿದ್ದರು. ಆದರೆ ಸರ್ಕಾರ ಸೂಕ್ತ ನಿರ್ವಹಣೆ ಮಾಡದೇ ಇರುವುದರಿಂದ ನಿರ್ಗತಿಕವಾಗಿದೆ. ತಾಲೂಕಿನ ಐತಿಹಾಸಿಕ ಗತವೈಭವವನ್ನು ರಾಜ್ಯಕ್ಕೆ ತಿಳಿಸಿದ ಪಾಳೆಗಾರರ ಗುಮ್ಮನಾಯಕಪಾಳ್ಯದ ಕೋಟೆ, ದೇಗುಲಗಳನ್ನು, ಸ್ಮಾರಕಗಳನ್ನು ರಕ್ಷಿಸದೆ ನಿರ್ಲಕ್ಷ್ಯ ಮಾಡಲಾಗಿದೆ. ಕೋಟೆಯ ಸುತ್ತಲೂ ಬೆಳೆದಿರುವ ಕಳೆ ಹಾಗೂ ಮುಳ್ಳಿನ ಗಿಡಗಳನ್ನು ಸ್ವಚ್ಛತೆ ಮಾಡಿಲ್ಲ. ಈ ಕುರಿತು ಹಿರಿಯ ಪತ್ರಕರ್ತ ಹಾಗೂ ಸ್ಮಾರಕಗಳ ಸಂಶೋಧಕ ಬಿಆರ್ ಕೃಷ್ಣ ಮಾತನಾಡಿ, ಬಾಗೇಪಲ್ಲಿ ತಾಲೂಕಿನ ಗತವೈಭವವನ್ನು ಪಾಳೆಗಾರರ ಆಳ್ವಿಕೆಯ ಮೂಲಕ ತಿಳಿಯಬಹುದು. ಇಪ್ಪತ್ತೈದು ಪಾಳೆಗಾರರ ಆಳ್ವಿಕೆಯಲ್ಲಿ ಕೆರೆ, ಕುಂಟೆ, ಕಾಲುವೆಗಳ ನಿರ್ಮಾಣದ ಮೂಲಕ ನೀರಾವರಿಗೆ ಒತ್ತು ನೀಡಿ ವ್ಯವಸಾಯವನ್ನು ಪ್ರೋತ್ಸಾಹ ನೀಡುತ್ತಿದ್ದರು. ಹಾಗೆಯೇ ನ್ಯಾಯಾಂಗ ವ್ಯವಸ್ಥೆ, ತೆರಿಗೆ ವ್ಯವಸ್ಥೆಗಳನ್ನು ಸಮರ್ಪಕ ರೀತಿಯಲ್ಲಿ ನಿಭಾಯಿಸುತ್ತಿದ್ದರು ಎಂದರು. ಕೋಟೆಯನ್ನು ಅಭಿವೃದ್ಧಿಪಡಿಸಲು ಮಾಜಿ ಶಾಸಕ ದಿವಂಗತ ಜಿವಿ ಶ್ರೀರಾಮರೆಡ್ಡಿ ಅವರು ಅಧಿಕಾರದಲ್ಲಿದ್ದಾಗ ಗುಮ್ಮನಾಯಕನಪಾಳ್ಯದ ಅಭಿವೃದ್ಧಿಗೆ ಹೆಚ್ಚಿನ ಪ್ರಾಶಸ್ತ್ಯ ದೊರೆತಿತ್ತು. ಸಮೀಪದ ಕೆರೆಯಲ್ಲಿ ಬೋಟಿಂಗ್, ದೇವಾಲಯಗಳ ಅಭಿವೃದ್ಧಿ, ಶಿಥಿಲಾವಸ್ಥೆ ತಲುಪಿದ್ದ ಕೋಟೆ, ಕಟ್ಟಡಗಳ ದುರಸ್ತಿಯಂತಹ ಕಾರ್ಯಗಳು ಉತ್ತಮವಾಗಿ ಮಾಡಲಾಗಿತ್ತು. ಹಾಗಾಗಿ ಒಳ್ಳೆಯ ಪ್ರವಾಸಿ ತಾಣವಾಗಿ ಮಾರ್ಪಡಿಸಲಾಗಿತ್ತು. ನಂತರದ ದಿನಗಳಲ್ಲಿ ಅಧಿಕಾರಕ್ಕೆ ಬಂದವರು ಹೆಚ್ಚು ಗಮನ ಹರಿಸದ ಹಿನ್ನೆಲೆಯಲ್ಲಿ ವಿನಾಶದ ಹಂತಕ್ಕೆ ತಲುಪಿದೆ.
ಈ ನಿಟ್ಟಿನಲ್ಲಿ ನಾವು ಪತ್ರಕರ್ತರು ಅದರ ಬಗ್ಗೆ ಗುಮ್ಮನಾಯಕನ ಪಾಳ್ಯದ ಪಾಳ್ಯಗಾರರು ಅಂತೇಳಿ ಪುಸ್ತಕವನ್ನು ಬರೆದು ಸಮಗ್ರವಾದಂಥ ಕೃತಿಯನ್ನು, ಅಂದರೆ ಸಾವಿರದ ಎಂಟುನೂರ ನಲವ ಸಾವಿರದ ಇನ್ನೂರ ನಲವತ್ತ ಎರಡರಿಂದ ಸಾವಿರದ ಎಂಟುನೂರ ಆರವರೆಗೂ ಈ ಐನೂರ ಅರವತ್ತು ವರ್ಷಗಳ ಕಾಲ ಇಪ್ಪತ್ತೈದು ಜನ ಪಾಳ್ಯಗಾರರು ಆಳಿರ್ತಕ್ಕಂಥ ರೀತಿ, ಅವರು ಮಾಡಿರ್ತಕ್ಕಂಥ ಸೇವೆ ಎಲ್ಲವನ್ನ ಸಮಗ್ರವಾಗಿ ಈ ಪುಸ್ತಕದಲ್ಲಿ ನಾವು ಬರೆದಿದ್ದೇವೆ. ಇದನ್ನು ಸರ್ಕಾರಗಳ ಗಮನಕ್ಕೂ ತಂದಿದ್ದೀವಿ, ಜನಪ್ರತಿನಿಧಿಗಳ ಗಮನಕ್ಕೂ ತಂದಿದ್ದೀವಿ. ಉತ್ತಮವಾದಂಥ ಪ್ರವಾಸಿ ತಾಣವನ್ನು ಮಾಡಿ ಅಂತೇಳಿ ನಾವು ಅನೇಕ ಮನವಿಗಳನ್ನು ಕೊಟ್ಟಿದ್ದೀವಿ.
ಜಿಲ್ಲಾಧಿಕಾರಿಗಳು ಅನಿರುದ್ಧ ಶ್ರವಣ್ ಇದ್ದಾಗ ಅವರು ಐವತ್ತು ಲಕ್ಷ ರೂಪಾಯಿ ಈ ಪಾಳ್ಯದ ಒಂದು ಅಭಿವೃದ್ಧಿಗೆ ಹಾಕಿದ್ರು. ಅದರಂತೆ ಒಳಗಡೆ ಒಂದು ವಿಶೇಷವಾದಂಥ ಕೊಠಡಿಗಳು ಮತ್ತು ಒಳಗಡೆ ಸ್ವಲ್ಪ ಸ್ವಚ್ಛ ಮಾಡಿ ಕಲ್ಲು ಹಾಸುಗಳನ್ನು ಹಾಕಿರ್ತಕ್ಕಂಥದ್ದು, ಮತ್ತು ಮೇಲೆ ಒಂದು ಕಲ್ಲಿನ ಒಂದು ದೂಲ ಮುರಿದು ಬೀಳುವ ಹಂತದಲ್ಲಿತ್ತು, ಅದಕ್ಕೆ ಕಬ್ಬಿಣದ ಸಲಾಕೆಯನ್ನು ತೊಡಿಸಿರುವುದು, ಹೀಗೆ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡಿದರು. ಮತ್ತು ಕೋಟೆ ಬಿದ್ದೋಗ್ತಾ ಇತ್ತು, ಆ ಕೋಟೆನೂ ಸಹ ಪುನರುಜ್ಜೀವನ ಮಾಡಿದ್ದಾರೆ. ಅದಾದ ನಂತರ ಮತ್ತೆ ಬಂದ ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ಈ ಕಡೆ ಗಮನ ಹರಿಸದ ಕಾರಣ ಈ ಕ ಈ ಒಂದು ಸ್ಮಾರಕ ಅಂದರೆ ಗುಮ್ಮನಾಯಕನ ಪಾಳ್ಯದ ಒಂದು ಚರಿತ್ರೆಯನ್ನು ಹೇಳ್ತಕ್ಕಂಥ ಈ ಕೋಟೆ ಕೊತ್ತಲುಗಳು ಇವತ್ತು ವಿನಾಶದ ಅಂಚಿಗೆ ತಲುಪುತ್ತಿವೆ. ಕಲ್ಲು ಕಲ್ಲು ಸಹ ತಮ್ಮ ವ್ಯಥೆಯ ಕಥೆಯನ್ನು ಹೇಳುತ್ತಿವೆ. ಆದರೆ ಅದನ್ನು ಕೇಳಿಸ್ಕೊಳ್ತಕ್ಕಂಥ ಮನಸ್ಸುಗಳು ಬರಬೇಕು. ಆ ಕೇಳಿಸ್ಕೊಳ್ತಕ್ಕಂಥ ಮನಸ್ಸುಗಳು ಬಂದು ಸರ್ಕಾರದ ಗಮನ ಹರಿಸಿ ಅಭಿವೃದ್ಧಿ ಪಥದಲ್ಲಿ ತೆಗೆದುಕೊಂಡು ಹೋದಾಗ ಈ ಭಾಗದ ಜನಕ್ಕೆ ಒಂದು ಬದುಕುವ ದಾರಿಯನ್ನು ಅದು ತೋರಿಸುತ್ತೆ. ಈ ನಿಟ್ಟಿನಲ್ಲಿ ಸರ್ಕಾರಗಳು ಮತ್ತು ಜನಪ್ರತಿನಿಧಿಗಳು ಈ ಒಂದು ಐತಿಹಾಸಿಕ ಮಹತ್ವವುಳ್ಳ ಗುಮ್ಮನಾಯಕನ ಪಾಳ್ಯದ ಪಾಳ್ಯವನ್ನು ಅಭಿವೃದ್ಧಿ ಪಡಿಸಬೇಕು ಅಂತೇಳಿ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ.
ಅನಿರುದ್ಧ್ ಶ್ರವಣ್ ಅವರು ಜಿಲ್ಲಾಧಿಕಾರಿಯಾಗಿದ್ದಾಗ ಸ್ಥಳಕ್ಕೆ ಭೇಟಿ ನೀಡಿ ಐವತ್ತು ಲಕ್ಷ ರುಗಳು ಗುಮ್ಮನಾಯಕನಪಾಳ್ಯದ ಅಭಿವೃದ್ಧಿಗೆ ಅನುದಾನ ನೀಡಿದ್ದರು. ನಂತರ ಅಧಿಕಾರಿಗಳ, ಜನಪ್ರತಿನಿಧಿಗಳ ಇಚ್ಛಾಶಕ್ತಿ ಕೊರತೆಯಿಂದ ಅಭಿವೃದ್ಧಿಗೆ ಹಿನ್ನಡೆಯಾಗಿದೆ ಎಂದು ಬಿಆರ್ ಕೃಷ್ಣ ಅಸಮಾಧಾನ ವ್ಯಕ್ತಪಡಿಸಿದರು. R Ganesh, C T V news, Bagepalli.